ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ವಸ್ತು ಪ್ರದರ್ಶನ ಆವರಣದಲ್ಲಿ ಜೆಎಸ್ಎಸ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಹಾಗೂ ಜೆಎಸ್ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ ವತಿಯಿಂದ ವೈದ್ಯಕೀಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಆಯುರ್ವೇದ ಸಂಬಂಧಿತ ಹಲವು ಬಗೆಯ ಸಸ್ಯಗಳನ್ನು ಪ್ರದರ್ಶಿಸಿ ಮಾಹಿತಿ ನೀಡಲಾಗುತ್ತಿದೆ.
ಆರತಿ ಬೆಳಗುವೆ ಪರಾತ್ಪರಗೆ, ಘೋರ ಭವಹರಗೆ. ವೀರಶೈವ ಶರಧಿ ಶಶಾಂಕನಿಗೆ, ಸೂರಿಜಯ ವಿನುತಗೆ. ಆರತಿ ಬೆಳಗುವೆ ಪರಾತ್ಪರಗೆ, ಘೋರ ಭವಹರಗೆ.
ಭಾರ್ಗವ್ ಅವರು ಶ್ವಾಸಕೋಶ ಸಂಬಂಧಿತ ಕಾಯಿಲೆ ಮತ್ತು ಮುನ್ನೆಚ್ಚರಿಕೆಯ ಕುರಿತು ಮಾಹಿತಿ ನೀಡಿದರು.
ಅಂತ ಫಸ್ಟ್ ಇಯರ್ ಶ್ವಾಸಕೋಶ ಚಿಕಿತ್ಸಾ ವಿಭಾಗದಿಂದ ನಾವು ಇವತ್ತು ಈ ಸುತ್ತೂರು ಜಾತ್ರೆಯಲ್ಲಿ ಈ ಶ್ವಾಸಕೋಶದ ಬಗ್ಗೆ ಅರಿವು ಮೂಡಿಸೋಕ್ಕೋಸ್ಕರ ಇವತ್ತು ಪೋಸ್ಟರ್ಸ್ಗಳೆಲ್ಲ ಮಾಡಿದ್ದೀವಿ. ಮತ್ತು ನಾವು ಹೇಗೆ ನಮ್ಮ ಶ್ವಾಸಕೋಶದ ಸಮಸ್ಯೆಗಳನ್ನು ಹೇಗೆ ಇದು ಮಾಡಬೇಕು ಅಂತ ಅರಿವು ಮೂಡ್ಸೋಕ್ಕೋಸ್ಕರ ಪೋಸ್ಟರ್ಸ್ ಮಾಡಿದ್ದೀವಿ. ಫಸ್ಟು ಉದ್ಯೋಗದಿಂದ ಶ್ವಾಸಕೋಶದ ತೊಂದರೆಗಳು ಹೇಗೆ ಏನೇನಾಗುತ್ತೆ, ನ್ಯೂಮೋಕೋನಿಯೋಸಿಸ್ ಅಂತ ಹೇಳ್ತೀವಿ. ನ್ಯೂಮೋಕೋನಿಯೋಸಿಸ್ ಅಂದರೆ ಈಗ ಕಲ್ಲಿದ್ದಲಲ್ಲಿ ಕೆಲಸ ಮಾಡೋ ಜನಗಳಿರ್ತಾರೆ, ಅದರಲ್ಲಿ ಅವರೇನೇನು ಇದು ತೊಗೋಬೇಕು, ಪ್ರಿಕಾಷನ್ಸ್ಗಳು ತೊಗೊಳ್ಬೇಕು, ಅದ್ರ ಬಗ್ಗೆ ಅರಿವು ಮೂಡ್ಸೋಕ್ಕೆ ಇದು ಪೋಸ್ಟರ್ಸ್ ಎಲ್ಲ ಇದು ಮಾಡಿದ್ದೀವಿ. ಮಾಸ್ಕ್ ಯೂಸ್ ಮಾಡಬೇಕು, ಅವರಿಗೆ ಕಾಲ ಕಾಲಕ್ಕೆ ಚಿಕಿತ್ಸೆ, ಟ್ರೀಟ್ಮೆಂಟ್, ಇದು ಅರ್ಲಿ ಡಯಾಗ್ನೋಸಿಸ್ ಅಂತ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಅದನ್ನು ಕಾಲ ಕಾಲಕ್ಕೆ ಪರೀಕ್ಷೆ ಮಾಡಿಸ್ಬೇಕು. ಮತ್ತು
ಆರತಿ.
ಯೋಗದಿಂದ ರೋಗಮುಕ್ತ ಸಮಾಜ ನಿರ್ಮಾಣ ಕುರಿತು ಚಂದುನಯ್ಯ ಅವರು ಮಾತನಾಡಿದರು. ಹಲವು ಬಗೆಯ ಆಸನಗಳನ್ನು ಪ್ರದರ್ಶಿಸಿ ಅವುಗಳ ಉಪಯೋಗಗಳನ್ನು ತಿಳಿಸಿದರು.
ಸೊ ಇಲ್ಲಿ ಏನಂದರೆ ಯೋಗ ಚಿತ್ತವೃತ್ತಿ ನಿರೋಧ ಅಂತ ಯೋಗ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದರಲ್ಲಿ ಚಿತ್ತವೃತ್ತಿ ನಿರೋಧ ಅಂದರೆ ಏನು ಅಂತ ಅಂದರೆ, ಯೋಗ ಬೇಡದಿರೋ ಚಿಂತನೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಯೋಗ ಮಾಡೋದ್ರಿಂದ ಆರೋಗ್ಯವಾಗಿರ್ಬೋದು, ತುಂಬ ಆರೋಗ್ಯವಾಗಿರ್ಬೋದು. ಸೊ ಅದಾದಮೇಲೆ ಯೋಗದ ಎಲ್ಲರೂ ಅಂದ್ಕೊಂಡಿರ್ತಾರೆ ಯೋಗಾಭ್ಯಾಸ ಅಂದರೆ ಬರೀ ಆಸನ ಒಂದು ಅಭ್ಯಾಸ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಲ್ಲ, ಯೋಗ ಅಂದರೆ ಪ್ರಾಣಾಯಾಮ ಇರುತ್ತೆ, ಮುದ್ರಾ ಇರುತ್ತೆ, ಬಂಧ ಇರುತ್ತೆ. ಅದಾದಮೇಲೆ ತುಂಬ ಆಸನಗಳು, ಉಸಿರಾಟದ ಈ ಏನಾದರೂ ತೊಂದರೆಗಳಿದ್ರೆ ಅದನ್ನು ಅದೇ ಆದಂಥ ಆಸನಗಳಿರುತ್ತೆ. ಸೊ ಉಸಿರಾಟದ ಕ್ರಿಯೆಯನ್ನು ಮಾಡ್ತೀವಿ. ಹೇಗೆ ಮಾಡ್ತೀವಿ? ಉಸಿರು ತಗೋತಾ ಕೈಗಳನ್ನ ಚಾಚ್ತೀವಿ, ಉಸಿರನ್ನ ಹೊರಗಡೆ ಹಾಕ್ತಾ ಅದು ಇದು ಒಂದು ಅಭ್ಯಾಸ ಆಗುತ್ತೆ. ಉಸಿರನ್ನ ಹೊರ ತಗೊಳ್ತಾ ಮುಂದೆ, ಉಸಿರನ್ನ ಹೊರಗಡೆ ಹಾಕ್ತಾ ಹತ್ತಿರ, ಉಸಿರು ತಗೋತಾ ಹಣೆಯ ನೇರಕ್ಕೆ, ಉಸಿರನ್ನ ಹೊರಗಡೆ ಹಾಕ್ತಾ ಹತ್ತಿರ, ಮತ್ತೆ ಉಸಿರು ತಗೋತಾ ಮೇಲೆ, ಉಸಿರನ್ನ ಹೊರಗಡೆ ಹಾಕ್ತಾ ಹತ್ತಿರ. ಈ ಶ್ವಾಸಕೋಶದ ತೊಂದರೆ ಏನಿದೆ ಅದಕ್ಕೆ ನಾವು ಈ ಮೂರು ಅಂದರೆ ಉಸಿರಾಟದ ಕ್ರಿಯೆಯನ್ನು ಹೇಳ್ತಾ ಬರ್ತೀವಿ. ಸೊ ಅದನ್ನು ಮಾಡೋದ್ರಿಂದ ನಿಮ್ಮ ಶ್ವಾಸಕೋಶದ ಕ್ರಿಯೆಯನ್ನು ತುಂಬ ಹೆಚ್ಚಿಸ್ಬೋದು. ಸೊ ಪ್ರತಿದಿನವೂ ಈ ಆಸನ, ಈ ಕೆಲವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ತೊಂದರೆ ಇಲ್ಲ. ವಯಸ್ಸಾಗಿರೋರು ಚೇರ್ ಮೇಲೆ ಕೂತಿನಿ ಈ ಅಭ್ಯಾಸವನ್ನು ಮಾಡ್ಬೋದು. ಹಾಗೆ ಅವ್ರಿಗೆ ಏನು ಬೇಕು, ಈ ಸ್ಟಾಲಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ ಈ ಶ್ವಾಸಕೋಶದ ಬಗ್ಗೆ ಹೇಳ್ತಾ ಇರೋದ್ರಿಂದ ನಾವು ಪ್ರಮುಖ ಆಸನಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಸೊ ಅಷ್ಟೇ ಆಸನ ಅಲ್ಲ, ನಿಂತು ಮಾಡುವ ಆಸನ, ಸೂರ್ಯ ನಮಸ್ಕಾರ, ಕೂತು ಮಾಡುವ ಆಸನ, ಹೊಟ್ಟೆ ಮೇಲೆ ಮಾಡುವ ಸೆಟ್ ಆಫ್ ಆಸನಗಳಿದೆ, ತುಂಬ ಆಸನಗಳಿದೆ. ಎಲ್ಲ ಆಸನವನ್ನು ಮಾಡ್ತಾ ಹೋದರೆ ಆರೋಗ್ಯವನ್ನು ಚೆನ್ನಾಗಿಟ್ಕೊಬೋದು ಅಂತ ಈ ಸ್ಟಾಲಲ್ಲಿ ನಾವು ಹೇಳ್ತಾ ಇದ್ದೀವಿ. Thank you ma'am.